ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ನಾಗದೋಷದ ಬಗ್ಗೆ ನೋಡೋಣ. ಎಲ್ಲರೂ ಹೇಳ್ತಾರೆ, ಓ ನಿಂಗೆ ನಾಗದೋಷ ಆಗಿದೆ, ಹಾವು ಹೊಡೆದಾಗ್ತಾ ನಾಗದೋಷ ಬಂದಿದೆ, ಹಾವು ನೋಡ್ದ ನಾಗದೋಷ, ಕನ್ಸಲ್ ಹಾವು ಅಂತ ನಾಗದೋಷ. ಯಾರು ಕೇಳಿದ್ರು ಇದೊಂದು ಇದೊಂದು ಏನ್ ಮದುವೆ ಆಗಿರುವ ನಾಗದೋಷ ಅಥವಾ ಓ ನಿನಗೇನೋ ಇದು ಕಾಳಸರ್ಪ ದೋಷ ಅಂತ ಹೇಳ್ತಾರೆ. ಇದು ಸತ್ಯನಾ ಸುಳ್ಳ? ಇದನ್ನ ಮಾಡಿದರೆ ಹೇಗೆ ಮಾಡಬೇಕು, ಪೂಜೆ ಪುನಸ್ಕಾರವನ್ನು ನಾವು ಯಾವ ರೀತಿ ನೆರವೇರಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನಾವು ನನ್ನ ಪ್ರೀತಿಯ ದೇವತೆಯಾದಂತಹ, ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾಗದೋಷ ಇದು ಯಾರಿಗೆ ಬರುತ್ತದೆ, ಹೇಗೆ ಬರುತ್ತದೆ, ಇದು ನಿಜಾನ ಸುಳ್ಳ? ಇದು ನಾಗದೋಷ ಎನ್ನುವುದು ಒಂದು ನಂಬಿಕೆ. ಇಲ್ಲಿ ಯಾವುದೇ ನಾಗದೋಷಗಳಿಗೆ ನಿಮಗೆ ಓಕೆ ಕೇತು ಮತ್ತೆ ರಾಹು ಇಂಥ ಮನೆಗಳಲ್ಲಿದ್ದರೆ ನಿಮಗೆ ದೋಷ ಅಂತ ಹೇಳೋರು ತುಂಬಾ ಜನ ಇದ್ದಾರೆ, ಅದನ್ನು ನಂಬುವವರು ಇದ್ದಾರೆ. ಅದು ಒಂದು ಕಡೆಗೆ ತಗೊಳ್ಳೋಣ. ಅದನ್ನ ಬಿಟ್ಟು ನಾವು ನಾಗದೋಷ ಅದನ್ನ ಏನು ಪರಿಹಾರಗಳು ಅಂತ ನೋಡಿದ್ರೆ ಏನೇನು ಯಾವ್ಯಾವ ಕಾರಣಕ್ಕೆ ನಾಗದೋಷಗಳು ಬರುತ್ತೆ ಅಂತ ಫಸ್ಟ್ ನೋಡೋದಾದ್ರೆ ನಾವು ಹಾವನ್ನ, ನೀವು ಹಾವಿನ ಮರಿನ ನೋಡ್ತೀರಾ, ನಾಗದೋಷ. ಹಾವು ಅಂದ್ರೆ ಸರ್ಪ. ನೋಡು, ನಾವು ನಿಂತಿರುವುದೇ ನಾವು ಒಂದು ಬ್ರಹ್ಮಾಂಡ, ಇದು ನಮ್ದು ಹೊಟ್ಟೆನೂ ಕೂಡ ಒಂದು ಬ್ರಹ್ಮಾಂಡನೇ. ನಾವು ನಿಂತಿರೋದು ಒಂದು ನಾಗ ಒಂದು ಶಕ್ತಿಯ ಮೇಲೆ. ಅಲ್ಲಿಗೆ ಏನ್ ಹೇಳ್ತೀವಿ, ನಮ್ಮ ನೋಡಿ ನಮ್ಮ ವಿಷ್ಣು ಕೂಡ ಮಲಗಿರೋದು ಎದ್ರ ಮೇಲೆ, ಒಂದು ಸರ್ಪದ ಮೇಲೆ ಕಡ, ಅವನು ಏಳು ಏಳು ಸರ್ಪದ ಮೇಲೆ ಅವನು ಕೂಡ ಆರಾಮಾಗಿ ಮಲ್ಕೊಂಡಿದ್ದು, ನೆಮ್ಮದಿಯಾಗಿ ಕಣ್ಣು ಮುಚ್ಕೊಂಡು ಮಲಗಿದಾನೆ ನೋಡಿ. ಯಾಕೆ? ಅವನಿಗೆ ದೇ ಈ ನಮ್ಮ ದೇಶವನ್ನು ಅಥವಾ ನಮ್ಮ ಪ್ರಪಂಚವನ್ನು ನಮ್ಮನ್ನು ಹೊರುವಂಥ ಶಕ್ತಿ ಯಾರಿಗಿದೆ ಅಂದರೆ ಬ್ರಹ್ಮಾಂಡದಲ್ಲಿ ನಾಗದೇವತೆಗೆ. ನಾಗದೇವತೆಗೆ ಅತಿ ಉನ್ನತವಾದ ಸ್ಥಾನಮಾನಗಳನ್ನ ನಮ್ಮ ನಮ್ಮ ಹಿಂದಿನಿಂದಲೂ ಕೂಡ, ನಮ್ಮ ಜ್ಯೋತಿಷ್ಯ ಕೂಡ, ನಮ್ಮ ಪ್ರಪಂಚಗಳು ಕೂಡ, ನಮ್ಮ ಹಿಂದುತ್ವ ಕೂಡ ನಮ್ಮ ಹಿಂದಿನಿಂದ ನಂಬಿಕೊಂಡು ಬಂದಿರುವುದು ನಾಗದೇವತೆಯನ್ನು. ಇವತ್ತೂ ಕೂಡ ನಾವು ನಾಗದೇವತೆಯನ್ನು ಪೂಜೆ ಮಾಡ್ತೀವಿ, ನಮಸ್ಕರಿಸ್ತೀವಿ. ಎಲ್ಲೇ ಒಂದು ಹಾವು ಸಿಕ್ಕಿರೂ ನಾವು ನಮಸ್ಕರಿಸ್ತೀವಿ, ಏನೋ ಒಂಥರ ಭಯ ನಿಲ್ಲಿಸ್ತೀವಿ. ಯಾಕೆ ಅಂದರೆ ಇವತ್ತು ನಮ್ಮೆಲ್ಲ ಭಕ್ತಿ ಭಾವ, ಆ ಪ್ರೀತಿ, ಆ ವಿಶ್ವಾಸ ಆ ನಾಗದೇವತೆಯರಲ್ಲಿ ಒಂದು ಹಾವು, ಒಂದು ಸರ್ಪ, ಸರ್ಪದ ಮೇಲೆ ನಮಗಿದೆ. ಹಾಗಾಗಿ ನಮ್ಮ ಭೂಮಂಡಲ ನಿಂತಿರುವುದೇ ಒಂದು ನಾಗದೇವತೆಯ ಮೇಲೆ, ನಾವೆಲ್ಲ ವಾಸಿಸುತ್ತಾ ಇರುವುದೇ ಒಂದು ನಾಗದೇವತೆಯ ಮೇಲೆ. ಆ ದೇವತೆ ನಮ್ಮನ್ನು ಇವತ್ತು ಕಾಪಾಡ್ಕೊಂಡು ಬರ್ತಿದ್ದಾಳೆ. ನೋಡಿ, ನೀವು ಯಾವುದೇ ದೇವಸ್ಥಾನ, ಮಠ, ಮಂದಿರಗಳಿಗೆ ಹೋಗಿ ನಿಮಗೆ ಎಲ್ಲೂ ಇಲ್ಲದಂತಹ ಶುಚಿಯಾಗಿರುವುದು, ರುಚಿಯಾಗಿರುವುದು, ಮತ್ತು ತುಂಬ ಸ್ಟ್ರಿಕ್ಟಾಗಿ ಪೂಜೆ ಮಾಡುವಂಥ ಸ್ಥಳ ಅಂದರೆ ಅದು ನಾಗದೇವತೆ ಸನ್ನಿಧಾನ. ಅದು ಯಾವುದೇ ಇರಬಹುದು, ಅದು ನಮ್ಮ ನಿಮ್ಮೂರಲ್ಲಿರೋ ನಾಗ ನಾಗರ ಪಂಚಮಿ ಇರ್ಬೋದು, ಅಥವಾ ನಿಮ್ಮೂರಲ್ಲಿರ್ತ ನಾಗದೇವತೆ ದೇವಸ್ಥಾನ ಇರ್ಬೋದು, ಇಲ್ಲಾಂದರೆ ಗೋಕರ್ಣದಲ್ಲಿರ್ಬೋದು, ಇಲ್ಲಾಂದರೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಘಾಟಿ ಇರ್ಬೋದು. ಎಲ್ಲೆಲ್ಲಿ ನಮ್ಮ ಕಾ ಹಾವಿನ ಒಂದು ಸಂಸ್ಕೃತಿ, ಮಠ, ಮಂದಿರ, ದೇವಸ್ಥಾನಗಳು ಎಲ್ಲಿದೆಯೋ ಅಲ್ಲೆಲ್ಲ ಅತಿ ಹೆಚ್ಚು ನಮ್ಮ ಕೇತು ಏನು ನಮ್ಮ ಅತಿ ಹೆಚ್ಚು ನಾವು ಪೂಜಿಸ್ತೀವಿ, ಭಾಳ ಭಕ್ತಿ ಭಾವದಿಂದ ಪೂಜಿಸ್ತೀವಿ. ಅದು ನಾಗದೇವತೆ. ಬೇರೆ ದೇವಸ್ಥಾನಕ್ಕೊಂದು ಒಂದು ಪಕ್ಷ ಲೇಟಾಗಿ ಹೋಗಿ ಒಂದು ಪಕ್ಷ ಪೂಜೆ ಮಾಡ್ಬೇಕಾದ್ರೆ ಮತ್ತಿನ್ನೊಂದೇನೋ ಮಾಡಿ ನಡೆಯುತ್ತೆ, ವಿಷ್ಣುವಿನೇ ನಡೆಯುತ್ತೆ, ಶಿವನಿಗೂ ನಡೀತಾರೆ. ನಾಗದೇವತೆ ದೇವಸ್ಥಾನದಲ್ಲಿ ನಡೆಯಲ್ಲ. ಬಹಳ ಶುಚಿಯಾಗಿರಬೇಕು, ಬಹಳ ಸದೃಢವಾಗಿರಬೇಕು, ಬಹಳ ಭಕ್ತಿ ಭಾವದಿಂದ ನಿಂತಿರಬೇಕು. ನಾಗದೇವತೆ ಬಹಳ ಪ್ಯೂರಿಟಿ. ಇವತ್ತು ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ನಾಗದೇವತೆ ಪೂಜೆ ಮಾಡಬೇಕು ಅಂದರೆ ಇವತ್ತು ಬಿಳಿ ಸೀರೆ ಉಟ್ಕೊಂಡು ಬಹಳ ಶಿಸ್ತಿನಿಂದ ಅದಕ್ಕೆ ಏನೇನು ನಾವು ದೇವರಿಗೆ ನಾವು ಅರ್ಪಿಸ್ಬೇಕು ಅದನ್ನೆಲ್ಲ ತಗೊಂಡು ಒಬ್ರನ್ನೂ ಮಾತಾಡ್ಸಲ್ಲ. ಇವತ್ತು ಆ ಶ್ರದ್ಧೆಯಿಂದ ಹೋಗಿ ಪೂಜೆ ಮಾಡ್ಕೊಂಬರೋರು ಈಗಲೂ ಇದ್ದಾರೆ, ಈಗಲೂ ನಡೆಯುತ್ತಿದೆ. ಆ ಊರಿನಲ್ಲಿ ಒಂದು ಹಿಂದೆ ಮನೆಗಳೇ ಇರ್ತಿದ್ರು, ನಾಗದೇವತೆಗೆ ಅಂತ ಒಂದು ಮನೆ ಮಾಡಿಬಿಟ್ಬಿಡೋರು. ಆ ಮನೆಗೆ ಹೋಗಿ ಬಹಳ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಆ ನಾಗದೇವತೆಗೆ ನಮ್ಮ ಹಿಂದೂಗಳಲ್ಲಿ ಅದರದೇ ಆದಂತಹ ಒಂದು ಮೇರು ಪರ್ವತವನ್ನು ನಾವು ನೋಡಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ. ಮುಂದೂ ಕೂಡ ಅದು ಆಚರಣೆಯಲ್ಲಿ ಇರುತ್ತೆ. ಅದು ನಮ್ಮ ಹಿಂದುತ್ವ ಇರೋವರೆಗೂ ಅದು ಇದ್ದೇ ಇರುತ್ತೆ, ಯಾವುದೇ ಅದರಲ್ಲಿ ಸಂದೇಹ ಇಲ್ಲ. ಆದರೆ ಈ ನಾಗದೇವತೆಯ ಹೆಸರನ್ನು ಹೇಳಿ ಮೋಸ ಮಾಡುವವರು ಜಾಸ್ತಿ ಇದ್ದಾರೆ. ಅವರು ಯಾರು ಅಂದರೆ, ಈಗ ನಾಗದೋಷ, ಹಾವು ಎಲ್ಲೋ ಹಾವು ಹಾವು ಹೊಡೆದಾಕಿದ್ರೆ ನಾಗದೋಷ ಬರುತ್ತೆ, ಹಾವು ಹೊಡೆದಾಕಿದ್ರೆ ಅವ್ನು ಪೂಜೆ ಮಾಡಿ ಏನೋ ಈಗ ಹಾವನ್ನ ನಾವು ಪೂಜೆ ಮಾಡ್ತೀವಿ ಅಂತ ಮನೆಯೊಳಗೆ ಬಿಡ್ಕೊಳಕ್ಕಾಗಲ್ಲ ತಾನೆ. ಇದು ಸತ್ಯ ಘಟನೆ. ನಾಗರಾವನ್ ಕರ್ಕೊಬಂದು ನಾನು ನಾಗದೇವತೆ ಪೂಜೆ ಮಾಡ್ತಾ ಇದ್ದೀನಿ, ಕರ್ಕೊಬಂದು ಒಳಗೆ ಬಿಡ್ಕೊಂತಾರೆ, ಯಾರೂ ಬಿಡ್ಕೊಳ್ಳಲ್ಲ, ಹೊಡೆದಾಕ್ತಾರೆ. ಹೊಡೆದಾಕಿದ ತಕ್ಷಣ ನಾಗದೋಷ ಬರುತ್ತೆ ಅಂತ ಹೇಳ್ತಾರೆ. ಅದು ತಪ್ಪು, ಶುದ್ಧ ಸುಳ್ಳು, ಅದನ್ನು ನಂಬಬೇಡಿ. ನೀವು ಹಂಗೂ ನಿಮಗೆ ಮನಸ್ಸಿಗೆ ಸಮಾಧಾನ ಇಲ್ವಾ, ಅಟ್ಲೀಸ್ಟ್ ಹೋಗಿ ಒಂದು ನಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ನಾಗ ಹೆಡೆ ತಗೊಂಡು ಆ ಅದು ಗೋಲ್ಕೊಕ್ಕೋ ಇಲ್ಲ ಒಂದು ನೀರೊಳಗಡೆನೋ ನಾಗ ಹೆಡೆನ ಬಿಟ್ಬಿಟ್ಟು ಬನ್ನಿ. ನೋಡಪ್ಪ, ನನಗೆ ಹಿಂಗೆ ಬಂದಿತ್ತು, ನನಗೆ ಅವಶ್ಯ ನನಗಿಲ್ಲಿ ಅವಶ್ಯಕತೆ ಇಲ್ಲ, ನಮ್ಮನೆ ನಾಳೆ ದಿನ ನಾವು ಇರ್ತೀವಿ ಇರಲ್ಲ, ಹೆಣ್ಮಕ್ಳು ಇರ್ತಾರೆ, ಭಯ ಪಡ್ತಾರೆ ಅಂತ ಒಡೆದಾಕಿದ್ವಿ. ಅದರಲ್ಲಿ ಯಾವ್ದು ಯಾವುದೇ ತಂಪ ನಾನು ತಪ್ಪಿದ್ರೆ ಕ್ಷಮಿಸಪ್ಪ ಅಂತ ಕೇಳ್ಕೊಂಬಿಡಿ. ಅದೇ ಬಿಟ್ಟು ಒಡೆದಿದ್ದೇ ದೋಷ ಅಂದ್ಬಿಟ್ರೆ ಅವ್ರು ಏನು ಮಾಡೋದು, ಮನೆ ಒಳಗೆ ಬಿಡ್ಕೊಳಕ್ಕಾಗತ್ತಾ ತಗೊಬಂದು? ಅದನ್ನು ಯಾಕೆ ಜನಗಳು ಅರ್ಥ ಮಾಡ್ಕೊಳ್ಳಲ್ಲ? ಮತ್ತೆ ಹಾಲು ಆ ತಗೊಂಡೋಗಿ ಆ ಹುತ್ತದೊಳಗೆ ಹಾಲಿಗೆ ಬಿಡ್ತಾರಲ್ಲ, ಅದು ಎಷ್ಟು ತೊಂದರೆ ಅನುಭವಿಸುತ್ತೆ ಗೊತ್ತಾ ಇವ್ರಿಗೆ? ಆ ನಾಗ ದೇವತೆ ಹಾಲು ಕುಡಿಯುತ್ತೆ ಅಂತ ಬಿಟ್ಟು ಆ ಹುತ್ತದೊಳಗೆ ಹಾಲು ಬಿಡೋದಂತ ಅದು ಯಾವ ಸಂಪ್ರದಾಯ ಹೇಳುತ್ತೆ? ಹೋಗಿ ಹಾಲು ಬಿಡಿ. ಆ ಪಾಪ ಬದುಕಿ ಅಲ್ಲಿ ಈಗ ಎರೆಹುಳು ಇರ್ಬೋದು, ಅದಕ್ಕೆ ಒಂದು ಹುಳು, ಎರೆಹುಳು ಅಂದರೆ ಇದನ್ನ ಕಟ್ಟುತ್ತಲ್ಲ, ಹುತ್ತ ಕಟ್ಟುವುದೇ ಒಂದು ಹುಳು, ಹೆಣ್ಣು ಹುಳು ಅದು. ಅದು ಮೇಲ್ಗಡೆ ಒಂದು ಹತ್ತಡಿ ಉದ್ದ ಬೆಳೆದ್ರೆ ಕೆಳಗಡೆ ಹತ್ತಡಿ ಆಳ ಹೋಗಿರುತ್ತದೆ. ಆ ಹೆಣ್ಣು ಹುಳು ಅದು ಆ ಆ ಬಲೆನ ಎಣ್ಕೊಂಡು ಆ ಮರಳನ್ನು ತಗೊಬಂದು ಆ ಎರೆಹುಳು ಏನು ಮಾಡುತ್ತೆ, ಎರೆಹುಳು ಮತ್ತು ಅದು ಈ ಹುತ್ತ ಕಟ್ಟುತ್ತಲ್ಲ, ಆ ಹುತ್ತ ಕಟ್ಟು ಹುಳು ಏನು ಮಾಡುತ್ತೆ, ಆ ಹುತ್ತವನ್ನು ಕಟ್ಕೊಂಡು ಹೋಗುತ್ತೆ. ಅಲ್ಲಿ ಅನ್ ಇದು ಹಾವಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ ಅಂತ ಅದು ಕಟ್ಟಲ್ಲ, ಅದಕ್ಕೆ ಬೇಕು ಅಂತ ಕಟ್ಕೊಂಡಿರುತ್ತೆ ಹುಳಕ್ಕೆ. ಹಾವು ಬಂದು ಒಳಗಡೆ ಈಸಿ ಇದೆ, ಪ್ಲೇಸು ಬೆಚ್ಚಗಿದೆ, ಯಾಕೆಂದ್ರೆ ಹೊರಗಡೆ ಕೋಲ್ಡ್ ಇರ್ಬೋದು, ಇಲ್ಲ ಬಿಸಿಲು ಅತಿಯಾಗಿರ್ಬೋದು, ಇಲ್ಲಿ ತಣ್ಣಗಿರುತ್ತೆ. ಯಾಕೆ ಅಂದರೆ ಹುತ್ತ ಬಂದು ಕೆಂಪಗಿರುತ್ತೆ, ನೋಡಿದ್ದೀರಾ? ಹುತ್ತ ಕೆಬ್ಬೆ ಮಣ್ಣಿನಿಂದ ಕಟ್ಟಿರುತ್ತೆ. ಆ ಮ್ಯಾಕ್ಸಿಮಮ್ ಎಲ್ಲೇ ಹೋಗಿ ಕೆಮ್ಮಣ್ಣಿರುತ್ತೆ, ಇಲ್ಲಾಂದ್ರೆ ಮರಳಿರುತ್ತೆ. ಆ ಮರಳಿಂದ ಆ ಹುತ್ತಗಳನ್ನ ಕಟ್ಟಿ ನಿರ್ಮಿಸಿ ಮಾಡಿ ನೋಡಿ, ಅದು ಸ್ಲೋಪಾಗಿ ಈ ರೀತಿ ಬಂದಿರುತ್ತೆ ಮೇಲಕ್ಕೆ. ಸಾರಿ, ಯಾಕೆ ಅಂದರೆ ಅದು ಈ ಏನಾಗುತ್ತೆ ಅಂದರೆ ಬಿಸಿಲಿನ ಶಾಖ ಡೈರೆಕ್ಟಾಗಿ ಒಳಗಡೆ ಬೀಳಲ್ಲ ನೋಡಿ, ಇಷ್ಟೇ ಉದ್ದೇಶ ಅದು ಕಟ್ಟೋದು. ಅದು ಸ್ಲೋಪ್ ಈಗ ಪಿರಮಿಡ್ ಥರ ಕಟ್ಟಿರುತ್ತೆ, ಹಿಂಗೆ ಚೂಪ ಬಂದಿರುತ್ತೆ ಮೇಲೆ. ಯಾಕೆ ಅಂದರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಒಳಗಡೆ ಬೀಳಲ್ಲ. ಆಗ ಆಗ ಕಿರಣಗಳು ಅದು ಓರೆಯಾಕಾರವಾಗಿ ಬೀಳೋದ್ರಿಂದ ಬಿಸಿಲಿನ ತಾಪ ಒಳಗಡೆ ಇರಲ್ಲ, ತಣ್ಣಗಿರುತ್ತೆ. ಯಾವುದೇ ಹುತ್ತವನ್ನು ಬಗೆದ್ರೂ ಕೂಡ ಒಳಗಡೆ ಶೀತ ಇರುತ್ತೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ, ಯಾವುದೇ ಹುತ್ತ ಆಗಿರಲಿ ಶೀತ ಇರುತ್ತೆ ಒಳಗಡೆ. ಇನ್ನೊಂದು ಬೋರ್ವೆಲ್ ಅವರು ನೀರು ಕೊಡೋರು ಕೂಡ ಹುತ್ತದ ಪಕ್ಕದಲ್ಲಿ ಬಾವಿಗೆ ಇದು ಕೊಟ್ಟಿರ್ತಾರೆ, ಏನೋ ಮಾರ್ಕ್ ಮಾಡಿರ್ತಾರೆ, ಇಲ್ಲಿ ನೀರು ಬರುತ್ತೆ ನೋಡಿ ಅಂತ. ಯಾಕೆಂದ್ರೆ ಶೀತ ಇರುತ್ತೆ, ನೀರು ಇರುತ್ತೆ. ಆ ಹುಳುಗಳನ್ನು ಕೂಡ ಅಲ್ಲೇ ನೋಡಿ ಕಟ್ಟಿರುತ್ತೆ ಹುಳುಗಳು ಮನೆಗಳು. ಅವು ನಮಗಿಂತ ಬುದ್ಧಿವಂತ ಹುಳುಗಳು ಆಗಿರ್ತವೆ ಅವು. ಹಾಗಾಗಿ ಅದನ್ನೇನು ಮಾಡ್ತಾರೆ, ಆಗ ಹಾವು ಎಲ್ಲಿ ಸೇರ್ಕೊಳ್ಳುತ್ತೆ. ಇದು ಹೋಗ್ಬಿಟ್ಟು ಇವರು ಬಿಸಿ ಹಾಲಂತೆ ತುಪ್ಪ ಅಂತೆ ಅದ್ರ ಮೇಲೆ ಸುರ್ಸ ಅದು ಕುಡ್ದಂಗೆ ಆಗುತ್ತೆ. ಹೋಗ್ಲಿ ಒಳ್ಳೆ ಚೊಂಬ ಅಲ್ಲೆಲ್ಲರೂ ಚೊಂಬಲ್ಲೋ ಇಲ್ಲ ಒಂದು ಬಿ ಒಂದು ಗ್ಲಾಸಲ್ಲಿ ಇಟ್ಟು ಬಂದರೆ ಕುಡಿಯೋ ಅವಶ್ಯಕತೆ ಇದ್ರೆ ಯಾರು ಕುಡಿಯಲ್ಲ, ನೈಂಟಿ ಪರ್ಸೆಂಟು ಸುಳ್ಳು ಅದು. ಕುಡಿದ್ರು ಅಟ್ಲೀಸ್ಟ್ ಅಲ್ಲಿ ಇಟ್ಟು ಬಂದು ಅದು ಬಿಟ್ಟು ಅದು ತಲೆ ಮೇಲೆ ಹೋದಾಗ ಕುಡ್ದಂಗೆ ಆಗುತ್ತಾ, ಅದಕ್ಕೆ ಅಭಿಷೇಕ ಮಾಡ್ದಂಗೆ ಆಗುತ್ತಾ? ತಪ್ಪು, ಅದೆಲ್ಲ ತಪ್ಪು ಕಲ್ಪನೆಯನ್ನು ಬಿಡಬೇಕು. ನಾವು ಸೈಂಟಿಫಿಕ್ ವೈಜ್ಞಾನಿಕವಾಗಿ ನಾವು ಚಿಂತಿಸ್ಬೇಕು. ಇವತ್ತೆಲ್ಲ ನಾವು ಬೆಳೆದಿದ್ದೀವಿ, ಎಜುಕೇಟೆಡ್ ಆಗಿದ್ದೀವಿ. ದೋಷಗಳು, ಆ ಕಾಳಸರ್ಪ ದೋಷ, ಕಾಳಸರ್ಪ ದೋಷ ಮದುವೆ ಆಗಿಲ್ವಂತೆ. ಕಾಳಸರ್ಪ ದೋಷ ಎಲ್ಲಿಂದ ಬಂತವನಿಗೆ ಕಾಳಸರ್ಪ ದೋಷ? ಇವನು ಕಾಳಸರ್ಪ ದೋಷ ಏನು ಹುಡಿಕೊಂಡು ಇದು ಅಮೇರಿಕನ್ ಫಾರೆಸ್ಟ್ ಹೊಡ್ಕ ಹೊಡೆದಾಗ ಬಂದಿದ್ನ ಅವನು? ಆ ರೀತಿ ಎಲ್ಲ ನಮ್ಮಲ್ಲಿ ನಮ್ಮಲ್ಲಿ ನಾಗರುಗಳಿದೆ. ನಾಗರ ಕಾಳಸರ್ಪ ದೋಷ ಇಲ್ಲಿ ಬರೋದೇ ಇಲ್ಲ, ಕಾಳಸರ್ಪಗಳೇ ಇಲ್ಲಿ ಬರಲ್ಲ. ದೋಷ ಎಲ್ಲಿಂದ ಬರುತ್ತೆ ಅವ್ರಿಗೆ? ಏನು ವೈಜ್ಞ ಅದೇನು ಅವ್ರ ಪೀರ್ ಅವ್ರ ತಂದೆ ಬಂದಿತ್ತಂತೆ, ಅವ್ರ ತಾತಗೆ ಅವ್ರ ತಾತ ಕಾಳಸರ್ಪ ಎಲ್ಲಿ ಹೊಡೆದಾಕಿದ್ರು ಹೋಗಿ. ಇದನ್ನೆಲ್ಲ ತಪ್ಪು ಕಲ್ಪನೆಗಳ ಜನಗಳಿಗೆ ತುಂಬಿ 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 ಅವರ ಮೂಢನಂಬಿಕೆಗೆ ತಳ್ಳಿ ಅವರಿಂದ ದುಡ್ಡನ್ನು ವಸೂಲಿ ಮಾಡುವಂತಹ ಒಂದು ಒಂದು ಜಾತಿಯ ಜನಾಂಗ ಇದ್ದಾರೆ, ಇವತ್ತು ಇದ್ದಾರೆ. ಅದನ್ನು ನಂಬಬೇಡಿ. ಅದನ್ನು ನೀವೇನು ವೈಜ್ಞಾನಿಕವಾಗಿ ಈಗ ದೇವಸ್ಥಾನಕ್ಕೆ ಹೋಗಿ ಬೇಡ ಅಂತ ಹೇಳಲ್ಲ, ನಾಗ ದೇವಸ್ಥಾನಕ್ಕೆ ಹೋಗಬೇಡಿ, ಪೂಜೆ ಮಾಡಬೇಡಿ ನಾನು ಯಾವತ್ತೂ ಹೇಳಿಲ್ಲ. ಹೋಗಿ ಪೂಜೆ ಮಾಡಿ, ಭಕ್ತಿ ಭಾವದಿಂದ ಪೂಜೆ ಮಾಡಿ, ನಮಸ್ಕರಿಸಿ, ಅವರಿಗೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ, ಪ್ರಸಾದ ರೂಪದಲ್ಲಿ ನಾಲ್ಕು ಜನಕ್ಕೆ ಪ್ರಸಾದವನ್ನು ವಿನಿಮಯ ಮಾಡಿ, ಅದು ನಿಮಗೆ ತೃಪ್ತಿ ಸಿಗುತ್ತೆ, ಖುಷಿ ಕೊಡುತ್ತೆ. ಅದು ನಿಮ್ಗೆ ಅನ್ನದಾನ ಮಾಡಿದ ಪುಣ್ಯನೂ ಸಿಗುತ್ತೆ, ನಿಮಗೆ ಮದುವೆನೂ ಆಗುತ್ತೆ ಬೇಗ. ಕಾಳಸರ್ಪ ದೋಷಕ್ಕೆ ಹೋಗಲು ಪೂಜೆ ಮಾಡೋದ್ರಿಂದ ನಿಮಗೆ ಕಾಳಸರ್ಪನೂ ಕಳಿಯಲ್ಲ, ಮದುವೆನೂ ಆಗಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದರ ಜೊತೆಗೆ ನೀವು ಒಡೆದಾಕಿರ್ಬೋದು, ಇಲ್ಲಾಂದ್ರೆ ಯಾವುದೋ ಒಂದು ಕನಸಲ್ಲಿ ಹಾವು ಬಂದಿದೆ ಅಂತ ಹೇಳ್ತಾರೆ ಒಬ್ರು, ಇಲ್ಲ ಕನಸಲ್ಲಿ ಹಾವು ಬಂದು ಕಚ್ಚಿಬಿಡುತ್ತೆ ನನಗೆ ಅಂತಾರೆ. ಅವಾಗ ಏನು ಮಾಡಿ, ಬೆಳಗ್ಗೆ ಎದ್ದು ಶುಭ್ರವಾಗಿ ಸ್ನಾನ ಮಾಡಿ, ಬಿಳಿ ವಸ್ತ್ರವನ್ನು ಧರಿಸಿ ನಿಮ್ಮ ಮನೆ ಹತ್ತಿರದಲ್ಲಿರುತ್ತೆ ಯಾವ್ದಾದ್ರು ನಾಗದೇವಸ್ಥಾನಕ್ಕೆ ಹೋಗಿ ನಾಗದೇವತೆಗೆ ಒಂದು ಪೂಜೆ ಮಾಡಿಸಿ, ಪೂಜೆ ಮಾಡಿಸಿ ಅದಕ್ಕೆ ಭಾಳ ನಿಷ್ಠೆಯಿಂದ ಪೂಜೆ ಮಾಡಿ ಭಕ್ತಿಯಿಂದ ಭಗವನ್ ಆರಾಧಿಸಿ ದೇವರು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಹಾಗಾಗಿ ಈ ಕಾಳಸರ್ಪದೋಷ, ನಾಗದೋಷ ಈ ಎಲ್ಲ ಇರೋದ್ರಿಂದ ನಮಗೆ ಮದುವೆ ಆಗಿಲ್ಲ ಅನ್ನೋ ಒಂದು ಕೆಟ್ಟ ಭಾವನೆ ಇರ್ಬೋದು, ಇಲ್ಲ ನಮ್ಮ ನಮ್ಮ ತನ್ ನಮ್ಮ ಸಂತತಿನಲ್ಲೇ ನಾಗ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ನಾವೇ ಶ್ರೇಷ್ಠರು ಅನ್ನೋ ಭಾವನೆ ಎಲ್ಲ ಬಿಟ್ಟುಬಿಟ್ಟು ನೀವು ಸಾಮಾಜಿಕವಾಗಿ ನಿಮ್ಮ ನೈತಿಕ ಹೊಣೆ ನಿಮ್ಮದಾಗಿರುತ್ತೆ. ಸಾಮಾಜಿಕ ನೀವೇನು ಮೆಸೇಜ್ ಕೊಡ್ತಾ ಇದ್ದೀರ ಅನ್ನೋದು ಮುಖ್ಯ ಆಗುತ್ತೆ. ಇದನ್ನೆಲ್ಲ ಹೇಳಿ ಅವ್ರಿಗೆ ಅದು ನಾಗದು ಹನ್ನೆರಡು ವರ್ಷ ಕಾಯುತ್ತೆ, ಬಂದು ಕಚ್ಚುತ್ತೆ, ಇವೆಲ್ಲ ಅವು ಆ್ಯಕ್ಚುಲಿ ಹಾವಿಗೆ ಕಣ್ಣಿನ ಮಂದ ದೃಷ್ಟಿ ಇದೆ, ಅದು ಅದು ಪಾರ್ಷಿಯಲಿ ಬ್ಲೈಂಡ್ ಅಂತೀವಲ್ಲ ಆ ರೀತಿ ಸ್ವಲ್ಪ ಅದಕ್ಕೆ ಮಂದ ದೂರದೃಷ್ಟಿ ಕಮ್ಮಿ, ಮತ್ತು ನೆನಪಿನ ಅದಕ್ಕೆ ಸೌಂಡು ಕೇಳಿಸಲ್ಲ, ಅದಕ್ಕೆ ಏನಂದರೆ ಹಿಯರಿಂಗ್ ಪ್ರಾಬ್ಲಮ್ಮು ಕೂಡ ಹಾವುಗಳಿಗಿರುತ್ತೆ. ಅದು ಎಲ್ಲಿ ಸೌಂಡ್ ಬರುತ್ತೆ, ಎಲ್ಲಿ ವೈಬ್ರೇಷನ್ ಮೇಲೆ ಅದು ವರ್ಕ್ ಆಗ್ತಾ ಇರುತ್ತೆ. ಹಾವು ಹಾವು ಯಾವತ್ತು ನೀವು ಬರ್ತಾ ಇದ್ದೀರ ಅಂತ ಅದಕ್ಕೆ ಗೊತ್ತಿರಲ್ಲ. ವೈಬ್ರೇಷನ್, ಕಾಲು ನಿಮ್ಮದು ನಡೆಯುವ ವೈಬ್ರೇಷನ್ ಮೇಲೆ ಅದು ಗೆಸ್ ಮಾಡುತ್ತೆ ಇಲ್ಲಿ ಯಾರೋ ಇಬ್ರು ಇದ್ದಾರೆ ಅಂತ. ಅದಕ್ಕೆ ನೀವೇನೋ ತೊಂದರೆ ಮಾಡಿದಾಗ ಅದು ಕಚ್ಚುತ್ತೆ. ಯಾಕೆಂದ್ರೆ ಅದು ನೀವು ಡೈರೆಕ್ಷನ್ ನೋಡಿ, ಅದು ಅದು ನೀವು ಯಾವ ಕಡೆ ತಿರುಗುತ್ತೆ ಆ ಕಡೆ ಡೈರೆಕ್ಷನ್ ಮಾಡುತ್ತೆ ಹೊರತು ಅದಕ್ಕೆ ಕಿವಿನೂ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ ನೀಟಾಗಿ. ಹಾಗಾಗಿ ಇದನ್ನ ಅತಿಯಾಗಿ ವಿಜೃಂಭಣೆ ಮಾಡೋದಕ್ಕಿಂತ ಭಕ್ತಿಯಿಂದ ಪ್ರೀತಿಯಿಂದ ಪೂಜೆ ಮಾಡೋಣ. ದೈವಶಕ್ತಿ ನಮಗೂ ಸಿಗ್ಲಿ ನಿಮಗೂ ಸಿಗ್ಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಇದನ್ನು ನಂಬಬೇಡಿ, ಇದನ್ನ ನೀವು ಪೂಜೆಯನ್ನ ಮಾಡಿ. ಆದರೆ ಈ ಥರ ಹೇಳುವವರನ್ನು ನೀವು ನಂಬದೆ ನೀವು ವೈಜ್ಞಾನಿಕವಾಗಿ ಮೇಲೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ನನ್ನ ಕನ್ನಡ ಪ್ರೀತಿಯ ಜನತೆಗೆ ನಮಸ್ಕರಿಸುತ್ತಾ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.